ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ baby corn rava fry ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಬೇಬಿ ಕಾರ್ನನ್ನು ಮಿಡ್ಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಇಡೀ ಬೇಬಿ ಕಾರ್ನನ್ನು ತಗೊಳ್ಬೋದು. ನಾನು ಮಾತ್ರ ಎರಡು ಪೀಸ್ ಮಾಡ್ಕೊಂಡಿದ್ದೇನೆ. ಹೀಗೇನು ಕೂಡ ನೀವು ಮಾಡ್ಕೊಳ್ಬೋದು. ಮಸಾಲೆಗೆ ನಾನೊಂದು ಮೂರು ಸ್ಪೂನಿಗಾಗುವಷ್ಟು ಅಚ್ಚ ಖಾರದ ಪುಡಿ ತಗೊಂಡಿದ್ದೇನೆ, ಚಿಟಕಿ ಅರಿಶಿನ ಹಾಗೂ ರುಚಿಗೆ ಬೇಕಾದಷ್ಟು ಉಪ್ಪು. ನಿಮಗೆ ಉಪ್ಪು ಕಮ್ಮಿ ಅಂತ ಅನಿಸಿದ್ರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಮತ್ತೆ ಇದನ್ನು ನಾವೊಂದು ತಿಕ್ ಪೇಸ್ಟ್ ಮಾಡಿಕೊಳ್ಬೇಕು. ಇದಕ್ಕೆ ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಸೇರಿಸ್ಕೊಳ್ಳದೆ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ತಿಕ್ಕಾಗಿ ನಾವು ಪೇಸ್ಟ್ ಮಾಡಿಕೊಳ್ಳುವ, ತುಂಬ ನೀರಾಗಿ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ನಾವು ಕಟ್ ಮಾಡಿರುವಂತಹ ಬೇಬಿ ಕಾರ್ನನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಇಡುವ ನಾವು. ನೋಡಿ, ಬೇಬಿ ಕಾರ್ನ್ ಈಗ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಮುಚ್ಚಿಡುವ. ಅಷ್ಟೊತ್ತಿಗೆ ನಾವು ಎಣ್ಣೆಯನ್ನು ಕರೀಲಿಕ್ಕೆ ಬಿಸಿಗಿಡುವ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಇಲ್ಲಿ ನಾನು ರವೆ ತಗೊಂಡಿದ್ದೇನೆ, ಬಾಂಬೆ ರವವನ್ನು ತಗೊಂಡಿದ್ದೇನೆ. ಇವಾಗ ನಾವು ಈ ಮಿಕ್ಸ್ ಮಾಡಿಟ್ಟಂತಹ ಬೇಬಿ ಕಾರ್ನನ್ನು ಇದಕ್ಕೆ ಚೆನ್ನಾಗಿ, ಇದಕ್ಕೆ ಏನು ನೀರು ಹಾಕೊಳ್ಳೋದು ಬೇಡ ನಾವು. ಇಲ್ಲಿ ನಾವು ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳುವ. ಒಂದು ನಾಲ್ಕೈದು ಮಿಕ್ಸ್ ಮಾಡಿಕೊಂಡು ಒಟ್ಟಿಗೆ ನಾವು ಕಾಯಿಸ್ಬೋದು. ಈ ಥರ ಇದನ್ನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳುವ. ನಾನು ಇದಕ್ಕೆ ಪುನಃ ಉಪ್ಪು ಸೇರಿಸ್ಕೊಳ್ಳಿಲ್ಲ, ಯಾಕಂತ ಹೇಳಿದ್ರೆ ನಾವು ಆಲ್ರೆಡಿ ಮಸಾಲೆಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೇವೆ. ಮಿಕ್ಸ್ ಮಾಡಿದ ನಂತರ ಎಣ್ಣೆಯಲ್ಲಿ ನಾವು ಡೀಪ್ ಫ್ರೈ ಮಾಡಿಕೊಳ್ಳುವ. ಅದು ಒಳಗಿರುವಂತಹ ಬೇಬಿ ಕಾರ್ನ್ ಚೆನ್ನಾಗಿ ಬೇಯುವ ತನಕ ನಾವಿದನ್ನು ಮೀಡಿಯಂ ಉರಿಯಲ್ಲಿಟ್ಟು, ಎಣ್ಣೆ ಒಳ್ಳೆ ಕಾದಿರಬೇಕು, ನಂತರ ಮೀಡಿಯಂ ಉರಿಯಲ್ಲಿಟ್ಟು ಡೀಪ್ ಫ್ರೈ ಮಾಡಿಕೊಳ್ಳುವ. ನೋಡಿ, baby corn rava fry ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.